ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ರಾಯರ ಮೂರನೇ ದಿವಸದ ಆರಾಧನೆ ಅಂತಂದರೆ ಉತ್ತರಾರಾಧನೆಯ ಪೂಜೆಯ ಸಂಕ್ಷಿಪ್ತವಾದಂತಹ ಮಾಹಿತಿ ಮತ್ತು ವಿಡಿಯೋ ಕೊನೆಯಲ್ಲಿ ರಾಯರಿಗೆ ಹೇಗೆ ಅರ್ಘ್ಯವನ್ನು ಕೊಡಬೇಕು ಅನ್ನುವಂತಹದ್ದು. ಈ ಅರ್ಘ್ಯವನ್ನು ಕೊಡುವಂತಹದ್ದನ್ನು ಯಾವುದೇ ಕಾರಣಕ್ಕೂ ನಾವು ಸ್ಕಿಪ್ ಮಾಡಬಾರ್ದು. ವಿಡಿಯೋ ಕೊನೆ ತನಕ ನೋಡಿ. ಕ್ಲಿಯರ್ ಆ್ಯಂಡ್ ಕಟ್ಟಾಗಿ ಹೇಳಿರ್ತೀನಿ, ಬಟ್ ಆದರೂ ತುಂಬ ಕನ್ಫ್ಯೂಷನ್ ಮಾಡ್ಕೋತೀರಾ. ವಿಡಿಯೋ ಕೊನೆಯಲ್ಲಿ ನಿಮ್ಮ ಕಮೆಂಟ್ಸ್ಗಳಿಗೆ ಉತ್ತರವನ್ನು ಕೊಡುವಂತಹ ಪ್ರಯತ್ನವನ್ನು ನಾನು ಮಾಡ್ತೀನಿ. ಆರಾಧನೆಯ ಮೂರನೇ ದಿವಸ ಮತ್ತು ಕೊನೆ ದಿವಸದ ಪೂಜೆ ಇದನ್ನು ಸಹ ಶಾಸ್ತ್ರೋಕ್ತವಾಗಿ ನೆರವೇರಿಸಿ. ಈ ಮೂರೂ ದಿವಸಗಳ ಕಾಲ ಶಾಸ್ತ್ರೋಕ್ತವಾಗಿ ಆರಾಧನೆಯ ಪೂಜೆ ಮಾಡುವಂತಹದ್ದು ನಿಮಗೆ ಮುಂದೆ ಜೀವನದಲ್ಲಿ ಸಕಲ ಸೌಭಾಗ್ಯಗಳನ್ನು ಸಹ ಕೊಟ್ಟು ರಾಯರು ನಿಮ್ಮ ಕಷ್ಟವನ್ನು ಖಂಡಿತ ಕಳೆಯುವಂತಹದ್ದನ್ನು ಮಾಡ್ತಾರೆ. ಮಂಗಳವಾರ ಆರಾಧನೆಯ ಪೂಜೆಗೆ ಶುಭ ಸಮಯ ಅಂತಂದರೆ, ಉತ್ತರಾರಾಧನೆಯ ದಿವಸದ ಪೂಜೆಗೆ ಶುಭ ಸಮಯ ಅಂತಂದರೆ ಬೆಳಗ್ಗಿನ ಜಾವ ಐದು ಹತ್ತರಿಂದ ಐದು ನಲವತ್ತೆಂಟು ಈ ಸಮಯದಲ್ಲಿ ನೀವು ದೀಪವನ್ನು ಹಚ್ಕೋಬೇಕು. ಕನ್ಫ್ಯೂಷನ್ ಮಾಡ್ಕೋತೀರಾ, ಹೇಳಿರುವಂತಹ ಸಮಯದಲ್ಲಿ ಏನು ಮಾಡಬೇಕು ಅಂದರೆ ದೀಪ ಹಚ್ಚಬೇಕಾ, ಎಂಟು ಗಂಟೆ ಒಳಗಡೆ ಪೂಜೆ ಮುಗಿಸ್ಬೇಕು ಅಂತ ಬೇರೆ ಹೇಳ್ತೀರಾ, ಟೈಮಿಂಗ್ಸ್ ಹೇಳ್ತೀರಾ ಅನ್ನುವಂತಹ ಕಮೆಂಟನ್ನು ನೋಡಿದೆ ನಾನು. ನೋಡಿ, ಏನು ಟೈಮಿಂಗ್ಸ್ ಹೇಳ್ತೀನಿ ಆ ಸಮಯದಲ್ಲಿ ನೀವು ದೇವರ ಮುಂದಿನ ದೀಪಗಳನ್ನು ಹಚ್ಕೋಬೇಕಾಗತ್ತೆ. ಬೇಗ ಎದ್ದೇಳಬೇಕು. ಈ ಸಮಯಕ್ಕೆ ಮುಂಚೆ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೋಬೇಕು. ಅಂದರೆ ಫೋಟೋ ಒರೆಸೋದು, ಹೂ ಹಾಕೋದು, ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡು ಈ ಸಮಯದಲ್ಲಿ ದೀಪ ಹಚ್ಚಬೇಕು. ಇನ್ನು ಎಂಟು ಗಂಟೆ ಒಳಗಡೆ ಏನು ಮುಗಿಸ್ಕೋಬೇಕು ನೀವು? ಇನ್ನು ಉಳಿದಂತೆ ರಾಯರ ಸ್ತೋತ್ರಗಳನ್ನು ಹೇಳ್ಕೊಳ್ಳುವಂತಹದ್ದು, ವಿಷ್ಣು ಸಹಸ್ರನಾಮ ಹೇಳುವಂತಹದ್ದು, ಮತ್ತು ರಾಯರಿಗೆ ನೈವೇದ್ಯ ಹೇಳುವಂತಹದ್ದು, ಮಹಾಮಂಗಳಾರತಿ, ಇದೆಲ್ಲವೂ ಬೆಳಗ್ಗೆ ಎಂಟು ಗಂಟೆ ಒಳಗಡೆ ಮುಗಿಸ್ಕೊಳ್ಳುವಂತಹದ್ದನ್ನು ನೀವು ಮಾಡ್ಕೊಳ್ಳೋಂತಹದ್ದನ್ನು ಮಾಡಿ. ಇನ್ನು ನೀವು ಈ ಉತ್ತರಾರಾಧನೆಯ ಪೂಜೆಗೆ ಹಿಂದಿನ ದಿವಸ ಅಂತಂದರೆ ಸೋಮವಾರ ರಾತ್ರಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ಅಂದರೆ ಎಲ್ಲ ಫೋಟೋಗಳಿಗೂ ಹಾಕಿರುವಂತಹ ಹೂಗಳನ್ನೆಲ್ಲ ತೆಗೆದ್ಬಿಡಿ. ತೆಗೆದ್ಬಿಟ್ಟು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳಿ. ಕಸ ಅಷ್ಟೊತ್ತಲ್ಲಿ ಹೊರಗಡೆ ಹಾಕಬೇಡಿ, ಒಂದು ಕವರ್ಗೆ ಹಾಕಿ ಇಟ್ಕೊಳ್ಳಿ, ಬೆಳಗ್ಗೆ ಹೊರಗಡೆ ಹಾಕೋರಂತೆ. ದೇವ್ರ ಮನೆಯೆಲ್ಲ ಒರೆಸ್ಕೊಂಡು ರಾಯರ ಒಂದು ಫೋಟೋವನ್ನು ಮಾತ್ರ ಒರೆಸಿ ಇಟ್ಕೊಳ್ಳಿ, ಗಂಧ ಹಚ್ಚಬೇಡಿ. ಇನ್ನು ಮಾರನೇ ದಿವಸ ಎದ್ದು ತಲೆಗೆ ಮತ್ತೆ ಸ್ನಾನ ಮಾಡ್ಕೋಬೇಕು. ತಲೆಗೆ ಸ್ನಾನ ಮಾಡಿಕೊಂಡು ರಾಯರ ಫೋಟೋ ಏನು ಒರೆಸಿಟ್ಕೊಂಡಿರ್ತೀರ ಅದಕ್ಕೆ ಗಂಧ ಅಥವಾ ಗೋಪಿ ಚಂದನವನ್ನು ಹಚ್ಚಿ. ಹದಿನೆಂಟು ಪ್ಲಸ್ ಒಂದು ಅಂದರೆ ಹತ್ತೊಂಬತ್ತು ಗೆಜ್ಜೆಗಳು ಬರೋ ರೀತಿ ಗೆಜ್ಜೆ ವಸ್ತ್ರವನ್ನು ಏರಿಸುವಂತಹದ್ದನ್ನು ಮಾಡಿ. ರಾಯರಿಗೆ ವಸ್ತ್ರ ಸಮರ್ಪಣೆ ಮಾಡಬೇಕು ಅಂತ ಹೇಳಿದ್ದೆ, ಅದ್ರ ಬಗ್ಗೆನೂ ಕನ್ಫ್ಯೂಷನು. ಒಂದು ದಿವಸ ಇಟ್ಟಂತಹ ಬಟ್ಟೆನೇ ಮೂರು ದಿವಸನೂ ಇಡಬೇಕಾ ಅಂತಂದು ದಯಮಾಡಿ ಆ ತಪ್ಪನ್ನು ಮಾಡಬೇಡಿ. ನೀವು ರಾಯರಿಗೆ ವಸ್ತ್ರ ಸಮರ್ಪಣೆ ಮಾಡಬೇಕಾಗಿರೋದು ಮೂರು ದಿವಸಗಳಲ್ಲಿ ಅತ್ಯಂತ ನಮಗೆ ಮುಖ್ಯ ಅಂತಂದರೆ ಮಧ್ಯಾರಾಧನೆ. ಅಂತಂದರೆ ಸೋಮವಾರದ ದಿವಸ ನೀವು ರಾಯರಿಗೆ ಏನು ಪಂಚೆ ತಂದಿರ್ತೀರ ಅಥವಾ ಕಾವಿ ಬಣ್ಣದ್ದು ತಂದಿರ್ತೀರ ವಸ್ತ್ರವನ್ನು, ಆ ವಸ್ತ್ರವನ್ನು ನೀವು ಸಮರ್ಪಣೆ ಮಾಡಿ. ಪಂಚೆ ಜೊತೆಗೆ ಶಲ್ಯವನ್ನು ಇಡಬಹುದಾ? ಖಂಡಿತವಾಗ್ಲೂ ಇಡಬಹುದು. ಕಾವಿ ಬಣ್ಣದ್ದಾದರೂ ಪಂಚೆ ಥರ ಗ್ರಂಥಿಗೆ ಅಂಗಡಿಗಳಲ್ಲಿ ಕೇಳಿದ್ರೆ ಕೊಡ್ತಾರೆ, ಅದನ್ನು ಸಹ ಇಡಬಹುದು. ಇಲ್ಲ ಅಂತಂದರೆ ಸಿಲ್ಕ್ ಅಂದರೆ ಜರಿ ಇರುತ್ತಲ್ವ, ಅಂಚು ಬರುತ್ತಲ್ವ, ಆ ಥರದ್ದು ತಂದು ಇಡ್ ಇಟ್ಟರೂ ಸಹ ಶಲ್ಯ ಮತ್ತು ಪಂಚೆ ತರಹ ಇಡಬಹುದು. ಇದಾದ ಮೇಲೆ ನೀವು ಮನೆಯವರು ಅದನ್ನು ಬಳಸ್ಕೋಬಹುದು ರಾಯರಿಗೆ ಇಟ್ಟಿರುವಂತಹ ವಸ್ತ್ರವನ್ನು. ಇನ್ನು ಇದಾದ ಮೇಲೆ ರಾಯರಿಗೆ ಫೋಟೋ ಅಲಂಕಾರ ಅಂತ ಹೇಳಿ ಬಂದಾಗ ತುಳಸಿ ಜೊತೆಗೆ ಯಾವುದಾದ್ರೂ ಮೂರು ಬಗೆಯ ಹೂಗಳಿಂದ ಅಲಂಕಾರ ಮಾಡ್ಕೊಳ್ಳಿ. ಇವತ್ತೇನು ಬಾಳೆಕಂದು ಇಡುವಂತಹದ್ದು ಬೇಡ, ಮೊದಲು ಮತ್ತು ಎರಡನೇ ದಿವಸ ಮಾತ್ರ ಬಾಳೆಕಂದು ಇಟ್ಟರೆ ಸಾಕಾಗತ್ತೆ. ಇನ್ನು ಉತ್ತರ ಆರಾಧನೆಯ ದಿವಸ ಎಷ್ಟು ದೀಪಗಳನ್ನು ಹಚ್ಚಬೇಕು ಅಂತ ಹೇಳಿ ನೋಡೋದಾದರೆ, ರಾಯರ ಮುಂದೆ ಎರಡು ಏನು ದೀಪಗಳನ್ನು ನೀವು ನಾರ್ಮಲ್ಲಾಗಿ ಹಚ್ತೀವಲ್ವ ಆ ತರಹದ್ದು ಯಾವುದಾದ್ರೂ ಎರಡು ದೀಪ ಹಚ್ಕೊಳ್ಳಿ. ದೊಡ್ಡದು ದೀಪಾಲೆ ಕಂಬ ಇಡ್ತಿರೋ ಇಲ್ಲ ಬೆಳ್ಳಿದು ಸಣ್ಣದಿಡ್ತಿರೋ ಯಾವ ದೀಪ ಇಡ್ತಿರೋ ಎರಡು ದೀಪ ಇಟ್ಕೊಂಡು ಅದರ ಜೊತೆಯಲ್ಲಿ ಐದು ಮಣ್ಣಿನ ದೀಪವನ್ನು ಇಟ್ಕೊಳ್ಳೋ ಅಂತಹದ್ದು, ಒಟ್ಟು ಏಳು ದೀಪಗಳಾಗುತ್ತೆ. ಇನ್ನು ದೇವರ ಮನೆಯಲ್ಲಿ ನಾರ್ಮಲಾಗಿ ಎರಡು ದೀಪ ಇಟ್ಕೊಳ್ಳಿ. ಶ್ರೀಮನ್ನಾರಾಯಣನ ಸ್ವರೂಪದ ಫೋಟೋ ಅಥವಾ ವಿಗ್ರಹದ ಮುಂದೆ ಒಂದು ಮಣ್ಣಿನ ದೀಪವನ್ನು ತುಪ್ಪದಲ್ಲಿ ಹಚ್ಕೊಳ್ಳೋದಕ್ಕೆ ಸಿದ್ಧ ಮಾಡ್ಕೊಳ್ಳುವಂತಹದ್ದು. ಇನ್ನು ಇದೆಲ್ಲ ಆದ ನಂತರ ದೇವರ ಮನೆಯಲ್ಲಿ ದೀಪ ಹಚ್ಚೋದಕ್ಕಿಂತ ಮುಂಚೆ ತುಳಸಿ ಪೂಜೆಯನ್ನು ಮಾಡಿ. ದೇವರ ಮನೆಯ ದೀಪವನ್ನು ಹಚ್ಚಿ ಶ್ರೀಹರಿಯ ಸ್ವರೂಪದ ಫೋಟೋ ಮುಂದೆ ಒಂದು ದೀಪವನ್ನು ಹಚ್ಚುವಂತಹದ್ದನ್ನು ಮಾಡಿ. ಇದಾದ ಮೇಲೆ ಧೂಪ ತೋರಿಸಿ ಐದು ಮಣ್ಣಿನ ದೀಪಾರಾಧನೆಯನ್ನು ಮಾಡಿಬಿಟ್ಟು ವಿಷ್ಣುವಿನ ಅಷ್ಟೋತ್ತರ ಅಥವಾ ವಿಷ್ಣು ಸಹಸ್ರನಾಮ, ರಾಯರ ಅಷ್ಟೋತ್ತರ, ರಾಯರ ಗಾಯತ್ರಿ ಮಂತ್ರ, ರಾಯರ ಅಕ್ಷರ ಮಾಲಿಕಾ ಸ್ತೋತ್ರಗಳನ್ನು ಹೇಳ್ಕೊಳ್ಳಿ. ನೋಡಿ, ಇದನ್ನೇ ಹೇಳೋದು. ಇದೆಲ್ಲ ಮಾಡೋದಕ್ಕೆ ನಿಮಗೆ ಸಮಯ ಬೇಕಲ್ವ? ಬೆಳಗ್ಗಿನ ಜಾವ ಈಗ ಐದು ಹತ್ತರಿಂದ ಐದು ನಲವತ್ತೆಂಟು ಅಂಥೇಳಿ ಸಮಯ ಹೇಳಿದೆ. ದೀಪ ಹಚ್ತೀರಾ, ಇನ್ನು ಮಿಕ್ಕಿದ್ದೆಲ್ಲ ಯಾವಾಗ ಮಾಡ್ತೀರಾ ನೀವು? ಎಂಟು ಗಂಟೆವರೆಗೂ ನಿಮ್ಗೆ ಸಮಯ ಎಳೆದೇ ಎಳೆಯುತ್ತೆ. ಈ ಸ್ತೋತ್ರಗಳನ್ನೆಲ್ಲ ಹೇಳ್ಕೊಂಡು ನೀವು ನೈವೇದ್ಯ ತಯಾರು ಮಾಡಿ, ನೈವೇದ್ಯ ಎಲ್ಲ ಇಟ್ಟು ಒಟ್ಟಿನಲ್ಲಿ ಈ ಪ್ರೋಸೆಸಿಂಗ್ ಎಲ್ಲ ಎಂಟು ಗಂಟೆ ಒಳಗಡೆ ಮುಗಿದು ಮಹಾಮಂಗಳಾರತಿ ಆಗಿಬಿಡಬೇಕು. ಅದು ಶ್ರೇಷ್ಠ. ಅದನ್ನು ನಾನು ಹೇಳುವಂತಹದ್ದು. ಅದನ್ನು ಕನ್ಫ್ಯೂಷನ್ ಮಾಡ್ಕೋತೀರ ನೀವು. ಈ ಸ್ತೋತ್ರಗಳೆಲ್ಲ ಹೇಳ್ಕೊಂಡಾದ್ಮೇಲೆ ಎರಡು ತುಪ್ಪದ ಬತ್ತಿಯಿಂದ ರಾಯರಿಗೆ ಆರತಿ ಮಾಡಿ. ಈ ತುಪ್ಪದ ಬತ್ತಿ ಇರ್ಬೋದು, ಕಾಮೆಂಟಲ್ಲಿ ಕೇಳಿದ್ದೀರಾ, ತುಪ್ಪದ ಮತ್ತೆ ಮತ್ತು ಪಂಚಾರತಿ ಎಲ್ಲ ಏನು ಹಚ್ತೀವಲ್ವ ನಾವು, ಅದನ್ನು ಮನೆ ದೇವರಿಗೆ ಬೆಳಗಬೇಕಾ ಅಂತಂದು. ಶ್ರೀಮನ್ನಾರಾಯಣನ ಸ್ವರೂಪದ ಫೋಟೋ ಅಥವಾ ವಿಗ್ರಹಕ್ಕೆ ಮೊದಲು ಬೆಳಗಿ, ಅದಾದಮೇಲೆ ರಾಯರಿಗೆ ಬೆಳಗುವಂತಹದ್ದು ಶ್ರೇಷ್ಠ. ಇನ್ನು ಇಪ್ಪತ್ತೊಂದು ಬತ್ತಿಗಳನ್ನು ಏನು ಹಚ್ಚುವಂತಹದ್ದನ್ನು ಹೇಳ್ಕೊಟ್ಟಿದ್ದೆ, ಆ ತಟ್ಟೆನ ಎತ್ತಿ ಬೆಳಗಬಾರ್ದು. ಮುಂದೆ ಒಂದು ಫೋಟೋ ಹಾಕಿದ್ದೀನಿ ಯಾವ ರೀತಿ ಅದನ್ನು ಜೋಡಿಸ್ಕೊಳ್ಳುವಂತಹದ್ದು ಅಂತೇಳಿ. ಆ ರೀತಿ ಜೋಡಿಸ್ಕೊಂಡು ಹಚ್ಚಿ ಅದನ್ನು ಎತ್ತಿ ಬೆಳಗುವಂತಹದ್ದು ಬೇಡ. ಇನ್ನು ತುಪ್ಪದ ಬತ್ತಿಗಳಿಂದ ಆರತಿ ಮಾಡಾದಮೇಲೆ ಏನು ಶ್ರೇಷ್ಠ ಇವತ್ತಿನ ನೈವೇದ್ಯಕ್ಕೆ ಉತ್ತರಾರಾಧನೆಯ ದಿವಸ ಅಂತಂದರೆ, ರಾಯರಿಗೆ ಬಹಳ ಪ್ರಿಯವಾದಂತಹ ಒಂದು ಖಾದ್ಯ ಹೆಸರುಬೇಳೆ ಪಾಯಸ. ರಾಯರಿಗೆ ಬಹಳ ಇಷ್ಟ ಇದು. ಹೆಸರುಬೇಳೆ ಪಾಯಸ ಮಾಡಿಡಿ. ಅದರ ಜೊತೆಗೆ ನೆನೆಸಿದಂತಹ ಹೆಸರುಬೇಳೆ, ಅಂದರೆ ಕೋಸಂಬರಿ ಅಲ್ಲ, ನೀವು ಹೆಸರುಬೇಳೆ ಕೋಸಂಬರಿಗೆ ಹೇಗೆ ನೆನೆಸ್ತೀರಾ ಆ ನೆನೆಸ್ಬಿಟ್ಟು ಅದಕ್ಕೆ ಏನೂ ಆ್ಯಡ್ ಮಾಡಬೇಡಿ, ಹಾಗೆ ಇಟ್ಬಿಡಿ. ಇದು ಬಹಳ ಶ್ರೇಷ್ಠ ರಾಯರಿಗೆ ಈ ರೀತಿ ಬರೀ ಹೆಸರುಬೇಳೆಯನ್ನು ಇಡುವಂತಹದ್ದು. ಮೂರು ತರಹದ ಹಣ್ಣುಗಳನ್ನು ಇಡಿ ರಾಯರಿಗೆ. ಮತ್ತು ಇವತ್ತೂ ಸಹ ಒಂದು ಕಾಯಿನ ಒಡಿಬೇಕು, ಕಾಯಿನ ಒಡಿಬೇಕಾಗತ್ತೆ. ಇದಾದ ಮೇಲೆ ನೀವು ಇಪ್ಪತ್ತೊಂದು ಬತ್ತಿಗಳ ಸೇವೆ ಮಾಡಿ. ಅಂದರೆ ಹಣ್ಣೆಲ್ಲ ಇಟ್ಬಿಟ್ಟು ನೈವೇದ್ಯಗಳನ್ನು ಇಟ್ಬಿಟ್ಟು ಇಪ್ಪತ್ತೊಂದು ಬತ್ತಿಗಳು ಏನಿರುತ್ತೆ ಅದನ್ನು ಹಚ್ಚಿ, ಹಚ್ಚಿದ್ದಾದ ಮೇಲೆ ರಾಯರಿಗೆ ಪಂಚಾರತಿಯನ್ನು ಮಾಡಿಬಿಟ್ಟು ಮಹಾಮಂಗಳಾರತಿಯನ್ನು ಮಾಡ್ಕೊಳ್ಳಿ. ಇದಿಷ್ಟು ಬೆಳಗ್ಗಿನ ಪೂಜೆ. ಇನ್ನು ಸಂಜೆ ಐದು ಕಾಲಿಂದ ಐದೂವರೆ ಒಳಗಡೆ ದೀಪ ಹಚ್ಚಿ, ದೀಪ ಹಚ್ಚಿದ್ದಾದ ಮೇಲೆ ಅವತ್ತಿನ ಸಾಯಂಕಾಲ, ಅಂದರೆ ನೀವು ದೀಪ ಹಚ್ಚಿದ್ದಾದಮೇಲೆ ರಾಯರಿಗೆ ಒಂದು ಅರ್ಘ್ಯ ಕೊಡಬೇಕು. ಇದು ರಾಯರಿಗೆ ಅಷ್ಟೇ ಅಲ್ಲ, ಶ್ರೀಮನ್ ಮಹಾವಿಷ್ಣುವನ್ನು ಸೇರಿಸಿ ನಾವು ಒಂದು ಅರ್ಘ್ಯ ಕೊಡ್ತೀವಿ. ಏನು ಅರ್ಘ್ಯ ಅಂತಂದರೆ, ಈ ಮೂರು ದಿವಸ ನಾವು ರಾಯರ ಪೂಜೆ ಮಾಡಿರ್ತೀವಿ. ಆ ಪೂಜೆನಲ್ಲಿ ನಾವು ಎಷ್ಟೇ ಎಚ್ಚರ ವಹಿಸಿದ್ರೂ ಕೂಡ ಕಂಡೋ ಕಾಣದಿಲ್ಲೋ ತಪ್ಪು ಆಗಿರಬಹುದು. ಅದರಲ್ಲಿ ಅಂದರೆ ನಮಗೆ ತಿಳಿದಲೇ ಏನಾದರೂ ಸಣ್ಣ ಪುಟ್ಟ ಲೋಪದೋಷಗಳಾಗಿದ್ದರೆ ಅದರಿಂದ ನಮಗೆ ಯಾವ ಒಂದು ಕರ್ಮವೂ ಸಹ ಬಾಧಿಸದೆ ಇರಲಿ ಅಂತ ಹೇಳಿ ಪ್ರಾಯಶ್ಚಿತ್ತವಾಗಿ ರಾಯರಲ್ಲಿ ಮನ್ನಣೆ ಕೇಳೋದು. ಅಂದರೆ ನಮಗೆ ತಿಳಿದಲೇ ನಮ್ಮಿಂದ ಏನಾದರೂ ತಪ್ಪಾಗಿದ್ದರೆ ನಮ್ಮನ್ನು ಕ್ಷಮಿಸಿ ಅಂತ ಹೇಳಿ ರಾಯರಲ್ಲಿ ಕೇಳ್ಕೊಳ್ಳುವಂಥದ್ದು.
ನಾನು ಕೆಲವೊಂದೆಲ್ಲ ಹೇಳಿದಾಗ ಬುದ್ಧಿವಂತರು ಕೆಲವರು ಹೇಳ್ತಾರೆ, ರಾಯರು ನಮಗೆ ಏನೂ ಕೆಟ್ಟದ್ದು ಮಾಡಲ್ಲ, ಯಾವ ದೇವರು ನಮ್ಗೆ ಕೆಟ್ಟದ್ದು ಮಾಡಲ್ಲ, ನಾವು ಹೆಂಗೆ ಪೂಜೆ ಮಾಡಿದ್ರೂ ಸರಿ, ಯಾವ ಸ್ತೋತ್ರ ಹೆಂಗೆ ಹೇಳ್ಕೊಂಡ್ರೂ ಸರಿ, ಮತ್ತು ಈ ರೀತಿ ಅರ್ಘ್ಯ ಕೊಡೋದೆಲ್ಲ ಯಾಕೆ ಹೇಳ್ತಾರೆ ಶಾಸ್ತ್ರದಲ್ಲಿ, ನಮ್ಮಿಂದ ಏನಾದರೂ ತಪ್ಪಾಗಿದ್ದರೆ ನಮ್ಮನ್ನು ಕ್ಷಮಿಸಿ ಅಂತ ಹೇಳಿ. ಹಿಂದಿನಿಂದ ಏನು ಹೇಳ್ಕೊಟ್ಟಿದ್ದಾರೆ ಶಾಸ್ತ್ರೋಕ್ತವಾಗಿ ಅದನ್ನು ಮಾಡಿದ್ರೆ ನಮಗೂ ಶ್ರೇಯಸ್ಸು, ಮನೆಗೂ ಶ್ರೇಯಸ್ಸು. ಧರ್ಮವನ್ನಾಗಲಿ ಶಾಸ್ತ್ರವನ್ನಾಗಲಿ ತಿರ್ಚೋದಕ್ಕೆ ನಾವು ಅಷ್ಟು ದೊಡ್ಡವರಲ್ಲ, ನಮಗೆ ಆ ಯೋಗ್ಯತೆಯೂ ಕೂಡ ಇಲ್ಲ. ರಾಯರ ವಿಚಾರದಲ್ಲಿ ಹುಡುಗಾಟ ಆಡಬಾರ್ದು, ಇಲ್ದಿದ್ದನ್ನು ಮಾಡ್ಲಿಕ್ಕೆ ಹೋಗಬಾರ್ದು, ಇಲ್ದಿದ್ದನ್ನು ಹೇಳ್ಕೊಡ್ಲೂಬಾರ್ದು ಗೊತ್ತಿಲ್ದಿದ್ದ ಮೇಲೆ. ಅದು ನನ್ನ ಒಂದು ಆಶಯ. ಇನ್ನು ಮುಂದೆ ಯಾವ ರೀತಿ ಅರ್ಘ್ಯ ಕೊಡೋದು ಅನ್ನುವಂಥದ್ದಾದರೆ, ಒಂದು ಲೋಟದಲ್ಲಿ ನೀರಿಟ್ಕೊಳ್ಳಿ. ಪಂಚಪಾತ್ರೆ ಉದ್ಧರಣೆ ಇದ್ದರೆ ಅದರಲ್ಲಾದರೂ ನೀರು ಹಾಕ್ಕೊಂಡು ಒಂದು ಎಲೆ ಅದರಲ್ಲಿ ತುಳಸಿ ಹಾಕ್ಕೊಳ್ಳಿ. ಬಲಗೈಯಲ್ಲಿ ಏನು ಮಾಡಬೇಕು, ಬಲಗೈಯನ್ನು ನೀವು ಚಾಚ್ಕೊಂಡು ಎಡಗೈಯಿಂದ ಆ ಒಂದು ಹೂವಿನಲ್ಲಿ ಮೂರು ಸಾರ್ತಿ ಬಲಗೈಗೆ ನೀರು ಹಾಕ್ಕೋಬೇಕು. ಮೊದಲನೇ ಸಾರ್ತಿ ಹಾಕ್ಕೊಳ್ಳುವಾಗ ಶ್ರೀ ಕೃಷ್ಣಾರ್ಪಣ ಮಸ್ತು ಅಂತ ಹೇಳಿ ಹೇಳಬೇಕು. ಎರಡನೇ ಸಾರ್ತಿ ಶ್ರೀ ರಾಘವೇಂದ್ರಾರ್ಪಿತ ಮಸ್ತು ಅಂತ ಹೇಳಿ ಹೇಳಬೇಕು. ಶ್ರೀ ರಾಘವೇಂದ್ರ ಅರ್ಪಿತ ಮಸ್ತು. ಮೂರನೇ ಬಾರಿ ಶ್ರೀ ಕೃಷ್ಣಾರ್ಪಣ ಮಸ್ತು ಅಂತ ಹೇಳಿ ಅದನ್ನು ನಿಮ್ಮ ಮನನಲ್ಲಿ ಇಟ್ಕೊಂಡಿರುವಂತಹ ವಿಷ್ಣುವಿನ ಫೋಟೋ ಅಥವಾ ವಿಗ್ರಹದ ಪಾದದ ಬಳಿಗೆ ಆ ನೀರನ್ನು ಹಾಕಿಬಿಡಿ. ಇಲ್ಲಿಗೆ ನಿಮ್ಮ ಮೂರೂ ದಿನಗಳ ಆರಾಧನೆಯ ಪೂಜೆ ಮುಗಿಯುತ್ತೆ. ಅರ್ಘ್ಯ ಕೊಟ್ಟ ಮೇಲೆ ಪೂಜೆ ಮುಗೀತು ಅಂತ ಹೇಳಿ ಅವತ್ತಿನ ರಾತ್ರಿ ಎಂಟು ಗಂಟೆ ಮೇಲೆ ನೀವು ರಾಯರಿಗೆ ಏನು ಕಳಸ ಇಟ್ಟಿರ್ತೀರಲ್ಲ ಆ ಕಲಶವನ್ನು ವಿಸರ್ಜಿಸಬೇಕು. ಬಲಗಡೆಗೆ ತಿರುಗಿಸಿ, ಲಕ್ಷ್ಮೀ ಕಳಸವನ್ನು ಯಾವ ರೀತಿ ವಿಸರ್ಜಿಸ್ತೀವಿ ಆ ರೀತಿ ಮೂರು ಸಾರ್ತಿ ಬಲಕ್ಕೆ ತಿರುಗಿಸ್ಬಿಟ್ಟು ಕಾಯಿನ ತೆಗೆದಿಟ್ಬಿಡಿ. ಆ ಕಾಯಿನ ಏನು ಮಾಡಬೇಕು ಅಂತ ಹೇಳಿ ನೆಕ್ಸ್ಟ್ ವಿಡಿಯೋಸಲ್ಲಿ ಹೇಳ್ತೀನಿ. ಆ ನೀರನ್ನು ಏನು ಮಾಡಬೇಕು, ಯಾರಾದರೂ ಒಬ್ಬರು ಒಂದು ಹೂವನ್ನು ಆ ನೀರಿನಲ್ಲಿ ಅದ್ಬಿಟ್ಟು ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಏನಿರ್ತೀರ ಅವರೆಲ್ಲರ ತಲೆ ಮೇಲೆ ಪ್ರೋಕ್ಷಣೆ ಮಾಡಿ. ಮತ್ತು ನಿಮ್ಮ ಮನೆಯ ಮೂಲೆ ಮೂಲೆಗೂ ಸಹ ಆ ನೀರನ್ನು ಪ್ರೋಕ್ಷಣೆ ಮಾಡುವಂತಹದ್ದನ್ನು ಮರಿಬೇಡಿ. ಉಳಿದಂತಹ ನೀರನ್ನು ಯಾವುದಾದ್ರೂ ಒಂದು ಗಿಡದ ಬುಡಕ್ಕೆ ಹಾಕಿ, ತುಳಸಿ ಗಿಡಕ್ಕೆ ಹಾಕಲಿಕ್ಕೆ ಹೋಗಬೇಡಿ. ಇನ್ನು ಮೂರು ದಿವಸನೂ ದೀಪ ತೊಳಿಬೇಕಾ ರಾಯರಿಗಿಟ್ಟಿರೋದು ಅಗತ್ಯ ಇಲ್ಲ. ಒಂದು ದಿವಸ ತೊಳ್ಕೊಂಡ್ರೆ ಸಾಕಾಗುತ್ತೆ. ಮಣ್ಣಿನ ದೀಪಗಳನ್ನು ಏನು ಇಟ್ಟಿರ್ತೀರ ನೀವು ಅದನ್ನು ತೊಳಿಲಿಕ್ಕೆ ಹೋಗಬೇಡಿ. ಗಲೀಜಾಗಿತ್ತು ಅಂದರೆ ಒಂದು ಶುಭ್ರವಾದಂತಹ ಬಟ್ಟೆಯಿಂದ ಒರೆಸ್ಕೊಳ್ಳಿ. ಇನ್ನು ಆರಾಧನೆಯ ಪೂಜೆಯನ್ನು ಯಾರೆಲ್ಲ ಮಾಡಲಿಕ್ಕಾಗಿರಲ್ಲ ಅವರು ನೊಂದ್ಕೋಬೇಡಿ. ಆರಾಧನೆ ಕಳೆದು ಮುಂದೆ ಬರುವಂತಹ ಒಂದು ಗುರುವಾರ ಆರಾಧನೆಯ ಪೂಜೆಯನ್ನು ಹೇಗೆ ಮಾಡೋದು ಅನ್ನುವಂತಹ ವಿಡಿಯೋ ಹಾಕ್ತೀನಿ. ಸಂಪೂರ್ಣವಾಗಿ ಆರಾಧನೆಯನ್ನು ಮಾಡದಷ್ಟು ಫಲ ಬರೆದಿದ್ರು ಒಂದು ಅರ್ಧದಷ್ಟಾದರೂ ರಾಯರು ಅನುಗ್ರಹ ಮಾಡ್ತಾರೆ ಗುರುವಾರ ಮಾಡೋರಂತೆ. ಇದಿಷ್ಟು ಆರಾಧನೆಗೆ ಸಂಬಂಧಿಸಿದಂತೆ ಪೂಜೆಯ ಒಂದು ವಿವರವಾದಂತಹ ಮಾಹಿತಿಯನ್ನು ನಿಮ್ಮೊಟ್ಟಿಗೆ ಹಂಚ್ಕೊಂಡಿದ್ದೀನಿ. ಚಾನಲ್ ಜೊತೆ ನಿರಂತರವಾಗಿ ಸಂಪರ್ಕದಲ್ಲಿರಿ, ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾರೆ. ತುಂಬ ವಿಚಾರಗಳಿದೆ ಹಂಚ್ಕೊಳ್ಳುವಂತಹದ್ದು, ವಿಡಿಯೋಸನ್ನು ಹಾಕ್ತೀನಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಎಲ್ರಿಗೂ ಸಹ ರಾಯರು ಒಳ್ಳೇದು ಮಾಡಲಿ.
ನಾಳೆಯಿಂದ ಆರಾಧನೆ ಶುರುವಾಗುತ್ತೆ. ಎಲ್ಲರೂ ಸಹ ರಾಯರನ್ನು ಸ್ಮರಿಸಿ, ಪೂಜಿಸಿ, ಉಸಿರು ಉಸಿರಿನಲ್ಲೂ ಅವರನ್ನು ಆರಾಧಿಸಿ. ಖಂಡಿತ ನಿಮ್ಮ ಕೈ ಹಿಡಿತಾರೆ. ಯಾವತ್ತೂ ರಾಯರು ನಮ್ಮದವ್ರನ್ನ ಕೈ ಬಿಡೋಲ್ಲ. ರಾಯರಿದ್ದಾರೆ. ಎಲ್ರಿಗೂ ನಮಸ್ಕಾರ. ಶ್ರೀ ರಾಘವೇಂದ್ರಾರ್ಪಿತ ಮಸ್ತು ಅಂತ ಹೇಳಿ ಹೇಳಬೇಕು. ಮೂರನೇ ಸಾರ್ತಿ ಮತ್ತೆ ಶ್ರೀ ಕೃಷ್ಣಾರ್ಪಣ ಮಸ್ತು ಅಂತ ಹೇಳಿ ಅದನ್ನು ಶ್ರೀ ವಿಷ್ಣುವಿನ ಒಂದು ಫೋಟೋ ಅಥವಾ ವಿಗ್ರಹ ನಿಮ್ಮ ಮನೆಯಲ್ಲಿದ್ದರೆ ಅದರ ಪಾ ಪಾದದ ಬಳಿಗೆ ಆ ಬಲಗೈನಲ್ಲಿ ಏನು ನೀವು ನೀರನ್ನು ಹಾಕ್ಕೊಂಡಿರ್ತೀರ ಮೂರು ಸರ್ತಿ, ಆ ನೀರನ್ನು ಹಾಕುವಂತಹದ್ದು. ಇಲ್ಲಿಗೆ ನಿಮ್ಮ ಮೂರೂ ದಿವಸಗಳ ಶಾಸ್ತ್ರೋಕ್ತವಾದಂತಹ ಸರಿಯಾದಂತಹ ರೀತಿಯ ಒಂದು ಆರಾಧನೆಯ ಪೂಜೆ ಮುಗಿಯುತ್ತೆ. ಇನ್ನು ಏನು ಮಾಡಬೇಕು? ಕಳಸ ಯಾವಾಗ ವಿಸರ್ಜಿಸಬೇಕು? ಉತ್ತರ ಆರಾಧನೆಯ ರಾತ್ರಿ ಎಂಟು ಗಂಟೆ ಮೇಲೆ ನೀವು ಕಳಸವನ್ನು ವಿಸರ್ಜಿಸಬಹುದು. ಬಲಕ್ಕೆ ಲಕ್ಷ್ಮೀ ಕಳಸವನ್ನು ಯಾವ ರೀತಿ ಬಲಕ್ಕೆ ಮೂರು ಸಾರ್ತಿ ತಿರುಗಿಸ್ತೀರೋ ಆ ರೀತಿ ಮೂರು ಸಾರ್ತಿ ತಿರುಗಿಸ್ಬಿಟ್ಟು ಕಾಯಿನ ತೆಗೆದ್ಬಿಡಿ. ಆ ನೀರನ್ನು ನೀವು ಯಾವುದಾದ್ರೂ ಗಿಡದ ಬುಡಕ್ಕೆ ಹಾಕಿ. ಹಾಕೋಂಥ ಮೊದಲು ಏನು ಮಾಡಬೇಕು ಅಂತಂದರೆ ಮನೆಯ ಎಲ್ಲ ಸದಸ್ಯರು ಸಹ ಅದನ್ನು ತಲೆ ಮೇಲೆ ಸ್ವಲ್ಪ ಪ್ರೋಕ್ಷಣೆ ಮಾಡ್ಕೊಳ್ಳಿ. ಯಾರಾದರೂ ಒಬ್ಬರು ಒಂದು ಹೂವನ್ನು ಆ ನೀರಿಗೆ ಅದ್ಕೊಂಡು ಎಲ್ಲರೂ ತಲೆ ಮೇಲೂ ಸಹ ಪ್ರೋಕ್ಷಣೆ ಮಾಡಿ, ಏಕೆಂದರೆ ಅದರಲ್ಲಿ ರಾಯರ ಸಾನ್ನಿಧ್ಯ ಇರುವಂತಹದ್ದು. ಅದಾದಮೇಲೆ ಮನೆಯ ಎಲ್ಲ ಮೂಲೆ ಮೂಲೆಗೂ ಸಹ ಆ ಕಳಸದ ನೀರನ್ನು ಪ್ರೋಕ್ಷಣೆ ಮಾಡಿಕೊಂಡು ಬನ್ನಿ. ಇದಾದಮೇಲೆ ಒಂದು ಗಿಡದ ಬುಡಕ್ಕೆ.